ಎಸ್ಎಸ್ಎಲ್ಸಿಯಲ್ಲಿ ಶೇ. 70ಕ್ಕಿಂತ ಹೆಚ್ಚು ಅಂಕ ಪಡೆದವರಿಗೆ ಉಚಿತ ಶಿಕ್ಷಣ ನೀಡಲು Tirthahalliಯ ತುಂಗಾ ಪಿಯು ಕಾಲೇಜು ನಿರ್ಧಾರ ಮಾಡಿದೆ. ವಜ್ರ ಮಹೋತ್ಸವದ ಹೊಸ್ತಿಲಲ್ಲಿ ಪಿಯು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಯೋಜನೆಯನ್ನು ಜಾರಿಗೊಳಿಸಿದೆ. ತುಂಗಾ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಿ ಗಣಪತಿ ಅವರು ಈ ಮಾಹಿತಿಯನ್ನು ನೀಡಿದರು. ತುಂಗಾ ವಿದ್ಯಾವರ್ಧಕ ಸಂಘ ತುಂಗಾ ಮಹಾವಿದ್ಯಾಲಯ ತನ್ನ 60ರ ವಜ್ರ ಮಹೋತ್ಸವದ ಹೊಸ್ತಿಲಿಗೆ ಬಂದು ನಿಂತಿದೆ. ಈ ಸಂಭ್ರಮದ ಭಾಗವಾಗಿ 2025-26ನೇ ಸಾಲಿನಲ್ಲಿ ತುಂಗಾ ಪಿಯು ಕಾಲೇಜಿನಲ್ಲಿ ಪ್ರವೇಶಾತಿಗೆ ಶೇ. 70ಕ್ಕಿಂತಲೂ ಹೆಚ್ಚಿನ ಅಂಕ ಪಡೆದವರಿಗೆ ಉಚಿತ ಶಿಕ್ಷಣ ನೀಡಲು ನಿರ್ಧರಿಸಿದೆ. ಹಿಂದಿನಿಂದಲೂ ತುಂಗಾ ವಿದ್ಯಾಸಂಸ್ಥೆ ಶಿಕ್ಷಣವನ್ನು ವ್ಯಾಪಾರವಾಗಿ ಭಾವಿಸದೆ ಸೇವೆಯೆಂದೇ ಪರಿಗಣಿಸಿ ನಡೆಸಿಕೊಂಡು ಬಂದಿದ್ದು, ಈಗಿನ ಆಡಳಿತ ಮಂಡಳಿಯು ಸಹ ಅದನ್ನೇ ಮುಂದುವರಿಸ್ತಾ ಇದೆ ಅಂತ ಹೇಳಿದರು. ಇದರ ಸದುಪಯೋಗವನ್ನು ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಅಂತ ಹೇಳಿದರು.
Tirthahalliಯಲ್ಲಿ 1967ರ ಹೊತ್ತಿಗೆ ಹಿರಿಯ ಶಿಕ್ಷಣ ಪ್ರೇಮಿಗಳಾದ ಡಾಕ್ಟರ್ BN Rangappa, Kasaravalli Ramakrishnarao, Kallahalla Ram Bhat ಮುಂತಾದ ಶಿಕ್ಷಣ ಪ್ರೇಮಿಗಳು ಈ ಸಂಸ್ಥೆಯನ್ನು ಆರಂಭಿಸಿದರು. ಆಗ ಮಲೆನಾಡಿನಲ್ಲಿ ಉನ್ನತ ಶಿಕ್ಷಣ ಅನ್ನೋದು ಇರಲೇ ಇಲ್ಲ. ಹಾಗೆ ನೋಡಿದ್ರೆ ಹೈಸ್ಕೂಲ್ಗಳು ಇರಲಿಲ್ಲ. ರಂಗಪ್ಪನವರ ಕಾಲದಲ್ಲೇ ತಾಲೂಕಿಗೆ, ಹೋಬಳಿಗೆ ಒಂದೊಂದು ಹೈಸ್ಕೂಲನ್ನು ಮಲೆನಾಡಿಗೆ ಬರುವ ಅನುದಾನಗಳಲ್ಲಿ ಸೃಷ್ಟಿ ಮಾಡಿದರು. ಆ ಬಗೆಯಲ್ಲಿ ಮಲೆನಾಡಿಗರಿಗೆ ಶಿಕ್ಷಣದ ಕುರಿತ ಸವಲತ್ತುಗಳು ಸಿಗಬೇಕು ಅಂತ ಆ ಕಾಲಕ್ಕೆ ದಾನಿಗಳ ನೆರವಿನಿಂದ ಆರಂಭ ಮಾಡಿದ ಸಂಸ್ಥೆಗಳು. ಈಗ ಆ ತುಂಗಾ ಮಹಾವಿದ್ಯಾಲಯಕ್ಕೆ 60 ವರ್ಷ ಸಮೀಪಿಸ್ತಾ ಇದೆ. 2017-18ರಲ್ಲಿ ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ. ಈಗ ವಜ್ರ ಮಹೋತ್ಸವದ ಹಂತದಲ್ಲಿ ಇದ್ದೀವಿ. ಇನ್ನೊಂದು ವರ್ಷಕ್ಕೆ ನಾವು ಆ ಸಂಭ್ರಮಾಚರಣೆಯನ್ನು ಮಾಡೋರಿದ್ದೀವಿ. ಇದರ ಅಂಗವಾಗಿ ನಮ್ಮ ಕಾಲೇಜಿನಲ್ಲಿ ಒಂದು ಹೊಸ ಯೋಜನೆಯನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದನ್ನು ತಮ್ಮ ಎದುರುಗಡೆಗೆ ಹಂಚಿಕೊಳ್ಳೋದು, ಆ ಮೂಲಕ ಯಾರಿಗೆ ಅದು ತಲುಪಬೇಕೋ ಅದು ತಲುಪಲಿ ಅಂತನ್ನೋದು ನಮ್ಮ ಉದ್ದೇಶ ಆಗಿದೆ. ನಮ್ಮ ಕಾಲೇಜಿನಿಂದ ಸುಮಾರು ಈ 58-59 ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ PUC ಇದೆ. PUCನಲ್ಲಿ ಆರ್ಟ್ಸ್, ಸೈನ್ಸ್, ಕಾಮರ್ಸು, ಡಿಗ್ರಿನಲ್ಲಿ BA, BSc, BCom, ನಡುವೆ ಅಗತ್ಯ ಇದ್ದ ಕೋರ್ಸ್ಗಳನ್ನು ಆಗಾಗ ಚಾಲೂ ಮಾಡಿ ಮತ್ತೆ ಅವು ಅದರ ಜಾಬ್ನ ಮಹತ್ವ ಕಳೆದುಕೊಂಡಾಗ ಮತ್ತೆ ನಿಂತದ್ದಿದೆ. ಉದಾಹರಣೆಗೆ BCA ಅಂತ ಒಂದು ಕೋರ್ಸು ಸುಮಾರು 12 ವರ್ಷದ ಹಿಂದೆ ಶುರು ಮಾಡಿ 8 ವರ್ಷ ನಡೀತು, ಆಮೇಲೆ ನಿಂತಿತ್ತು. ಮತ್ತೆ ಈಗ ಕಳೆದ ವರ್ಷದ 2 ವರ್ಷದಿಂದ ಶುರು ಮಾಡಿದ್ದೀವಿ. BBM course ತುಂಬ ಚೆನ್ನಾಗಿ ನಡೀತು, ಮಧ್ಯ ಅದು ನಿಂತಿತ್ತು, ಈಗ ಮತ್ತೆ ಅದನ್ನು ಶುರು ಮಾಡ್ತಾ ಇದ್ದೀವಿ. ಇದರ ನಡುವೆನೇ ನಾವು MCom ಸ್ನಾತಕೋತ್ತರ ಕೇಂದ್ರನ ಆರಂಭ ಮಾಡಿದ್ವಿ. ಮಲೆನಾಡಿನ ವಿದ್ಯಾರ್ಥಿಗಳಿಗೆ ತುಂಬ ದೂರಕ್ಕೆ ಹೋಗಿ ಓದೋದಕ್ಕೆ ಕಷ್ಟ ಆಗುತ್ತೆ ಅಂತ, ಮತ್ತು ಅದು ಡಿಮಾಂಡಬಲ್ ಕೋರ್ಸು ಆಗಿತ್ತು ಅಂತ.
ಈ ಎಲ್ಲ ಕೋರ್ಸ್ಗಳಲ್ಲಿ ನಮ್ಮ ಕಾಲೇಜು ತುಂಬ ಒಳ್ಳೆಯ ಸಾಧನೆ ಮಾಡಿದೆ. ಕುವೆಂಪು ವಿಶ್ವವಿದ್ಯಾನಿಲಯ ವ್ಯಾಪ್ತಿಯಲ್ಲಿ ಒಂದು ಮುಖ್ಯವಾದ ಶ್ರೇಷ್ಠವಾದ ಕಾಲೇಜು ಅಂತ ಹೆಸರು ತಗೊಂಡಿದೆ. ಅಲ್ಲಿ ಕ್ರೀಡೆಗೆ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳಿವೆ. SD Ishan ನಮ್ಮ ಕಾಲೇಜಿನ ವಿದ್ಯಾರ್ಥಿ, ಶಾಟ್ಪುಟ್ನಲ್ಲಿ ಇಂಟರ್ನ್ಯಾಷನಲಲ್ಲಿ ಗುರುತಿಸ್ಕೊಂಡಂಥವ್ರು. ಅದೇ ರೀತಿಯಲ್ಲಿ ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ತಾವು ಓದಿದ ಪರಿಣಿತಿ ಪಡೆದ ಸಬ್ಜೆಕ್ಟ್ಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದವರು ತುಂಬ ಮಂದಿ ಇದ್ದಾರೆ. ನಮ್ಮ ಕಾಲೇಜಿನ ಮೊದಲ ಬ್ಯಾಚ್ ಇರಬಹುದು ಡಾಕ್ಟರ್ ಅಂಬಳಿಕೆ ಹಿರಿಯಣ್ಣ ಅವರು, ಜಗತ್ತಿನ ಮೊದಲನೇ ಜಾನಪದ ವಿಶ್ವವಿದ್ಯಾನಿಲಯದ VC ಆಗಿ ಕಾರ್ಯನಿರ್ವಹಿಸಿದರು. ಈ ಥರ ಎಲ್ಲ ಸ್ತರಗಳಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಪ್ರವೃತ್ತರಾಗಿದ್ದಾರೆ, ದೇಶ ವಿದೇಶಗಳಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಈವರೆಗೆ ಕಾಲೇಜು 8 ಮೊದಲು ರ್ಯಾಂಕ್ ಪಡೆದಿದೆ. ಫಸ್ಟ್ ರ್ಯಾಂಕ್ 8 ಬಂದಿದೆ ನಮ್ಮ ಕಾಲೇಜಿಗೆ. M.Com 3 ರ್ಯಾಂಕ್ಗಳು, ವಿಶ್ವವಿದ್ಯಾನಿಲಯಕ್ಕೆ ಮೊದಲ ರ್ಯಾಂಕ್ಗಳು ನಮ್ಮ ಫಸ್ಟ್ ರ್ಯಾಂಕು 3 ಬಂದಿವೆ. ಒಟ್ಟು ಈವರೆಗೆ 56 ರ್ಯಾಂಕ್ಗಳನ್ನು ನಮ್ಮ ಕಾಲೇಜು ಪಡೆದುಕೊಂಡಿದೆ. ಹೀಗೆ ಓದಿನಲ್ಲಿ, ಕ್ರೀಡೆಯಲ್ಲಿ, ಸಾಂಸ್ಕೃತಿಕ, ಸಾಹಿತ್ಯಿಕ, ಕಲಾ ನೆಲೆಯಲ್ಲಿ ಕಾಲೇಜು ಒಂದು ದೊಡ್ಡ ಸಾಧನೆಯನ್ನು ಮಾಡಿದೆ. ಭಾಳ ವಿಶೇಷ ಏನು ಅಂತಂದರೆ, ನಮ್ಮ ಕಾಲೇಜು ಆರಂಭ ಆದ ದಿನದಿಂದ ಸೇವೆಯನ್ನೇ ಪ್ರಥಮ ಆದ್ಯತೆಯಾಗಿ ಇಟ್ಕೊಂಡು ಬಂದಿರುವಂಥದ್ದು.